CM ವಿರುದ್ಧ BJPಯಿಂದ ದ್ವೇಷ ರಾಜಕಾರಣ. BJP ವಿರುದ್ಧ ತಿರುಗಿ ಬಿದ್ರು ಆ ಇಬ್ಬರು ನಾಯಕರು. ದೇಶದಲ್ಲಿ ಒಂದೇ ಪಕ್ಷ, ಒಬ್ಬನೇ ನಾಯಕನಿರಬೇಕಾ? CM Siddaramaiah ವಿರುದ್ಧ BJP ದ್ವೇಷ ರಾಜಕಾರಣ ಮಾಡ್ತಿದೆ. ಮೂಡಾ ಪ್ರಕರಣದಲ್ಲಿ EDನ ಚೂ ಬಿಟ್ಟು ನವರಂಗಿ ನಾಟಕವಾಡ್ತಿದೆ ಅಂತೇಳಿ ರಾಜ್ಯ Congress ನಾಯಕರು BJP ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದರಲ್ಲೂ ಆ ಇಬ್ಬರು ನಾಯಕರು ಸಿದ್ದು ಬೆನ್ನಿಗೆ ನಿಂತಿದ್ದಾರೆ. ಹಾಗಾದ್ರೆ ಯಾರು ಆ ಇಬ್ಬರು ನಾಯಕರು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Siddaramaiah ಅಹಿಂದ ವರ್ಗದ ನೆಚ್ಚಿನ ಲೀಡರ್, ನುಡಿದಂತೆ ನಡೆದ ದಕ್ಷ ಪ್ರಾಮಾಣಿಕ ರಾಜಕಾರಣಿ, ನಿಷ್ಕಳಂಕ ವ್ಯಕ್ತಿತ್ವ, ಎದುರಾಳಿಗಳಿಗೆ ಸಿಂಹ ಸ್ವಪ್ನವಾಗಿದ್ದಾರೆ. ಇಂತಹ ಮಾಸ್ ಲೀಡರ್ ವಿರುದ್ಧ BJP ಕೆಲ ಖಾಸಗಿ ವ್ಯಕ್ತಿಗಳಿಂದ ಪ್ರಕರಣವನ್ನು ದಾಖಲಿಸಿ ಮೂಡಾ ಪ್ರಕರಣದಲ್ಲಿ ಕೊಂಕು ಹುಡುಕಿಸುತ್ತಿದೆ ಅನ್ನೋ ಆರೋಪಗಳಿವೆ. ಆ ಮೂಲಕ Siddaramaiah ನವರ ಮೇಲೆ ಗೂಬೆ ಕೂರಿಸಿ ಅವರನ್ನ ಕಾನೂನು ಸಂಕೋಲೆಗಳಿಂದ ಕಟ್ಟಿಹಾಕುವ ಯತ್ನ ನಡೆಯುತ್ತಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಈ ಬಗ್ಗೆ ಸಿದ್ದು ಬೆನ್ನಿಗೆ ನಿಂತಿರುವ ಆ ಇಬ್ಬರು ನಾಯಕರು BJP ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಹಾಗಾದ್ರೆ ಯಾರು ಆ ಇಬ್ಬರು ನಾಯಕರು ಅಂದ್ರ ಅವರು ಬೇರೆ ಯಾರು ಅಲ್ಲ, ಸಚಿವ DineshGunduRao ಮತ್ತು Chaluvarayaswamy. CM ವಿರುದ್ಧ BJP ಷಡ್ಯಂತ್ರ. CM Siddaramaiah ಪರ ಭರ್ಜರಿ ಬ್ಯಾಟಿಂಗ್ ಮಾಡಿರೋ ಸಚಿವ DineshGunduRao ಮುಖ್ಯಮಂತ್ರಿ Siddaramaiah ವಿರುದ್ಧ ಉದ್ದೇಶಪೂರ್ವಕ ಷಡ್ಯಂತ್ರ ಮಾಡಲಾಗುತ್ತಿದೆ ಅಂತೇಳಿ BJPಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೊತೆಗೆ BJPಯವರು ವಾಮಮಾರ್ಗದಲ್ಲಿ ಅಧಿಕಾರಕ್ಕೆ ಯತ್ನಿಸುತ್ತಿದ್ದಾರೆ, ಆದ್ರೆ ಅದು ಫಲಿಸಲ್ಲ. CM ರಾಜೀನಾಮೆ ಕೇಳಲು BJP ಅವರಿಗೆ ಏನ್ ಹಕ್ಕಿದೆ? ಒಂದೇ ಪಕ್ಷ, ಒಬ್ಬನೇ ನಾಯಕ, ಇನ್ಯಾರು ದೇಶದಲ್ಲಿರಬಾರದು. ಇದು ಕೇಂದ್ರ ಸರ್ಕಾರದ ದ್ವೇಷದ ರಾಜಕಾರಣ ಅಂತೇಳಿ BJP ವಿರುದ್ಧ ಸಚಿವ DineshGunduRao ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ. ಮೂಡಾ ಪ್ರಕರಣ ಕೂಡ BJP ದ್ವೇಷ ರಾಜಕಾರಣದ ಒಂದು ಭಾಗ. CM Siddaramaiah ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲ. ಕೇಂದ್ರ ಸರ್ಕಾರದ ಷಡ್ಯಂತ್ರವನ್ನ ಸಮರ್ಥವಾಗಿ ಎದುರಿಸುತ್ತೇವೆ ಅಂತೇಳಿ ಸಚಿವ DineshGunduRao ಹೇಳಿದ್ದಾರೆ. ಇದೇ ರೀತಿ ಸಚಿವ Chaluvarayaswamy ಕೂಡ ಸಿದ್ದು ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. CM Siddaramaiah ಪತ್ನಿ ಹಾಗೂ ಸಚಿವ ಭೈರತಿ ಸುರೇಶ್ ಅವರಿಗೆ ED ನೋಟಿಸ್ ನೀಡಿರುವ ಕುರಿತು ಪ್ರತಿಕ್ರಿಯಿಸಿರುವ ಅವರು, ಮೂಡಾದಲ್ಲಿ 50-50 ಅನುಪಾತದಲ್ಲಿ ಸಾವಿರಾರು ಸೈಟು ನೀಡಲಾಗಿದೆ. ಇದು ಆಗಿರೋದೇ BJP ಕಾಲದಲ್ಲಿ. ತನಿಖೆ ಆಗೋದಾದ್ರೆ BJP ಕಾಲದ ತನಿಖೆಯೇ ಆಗ್ಬೇಕು. ಆ ಬಗ್ಗೆ ನಮ್ಗೇನು ಆತಂಕ ಇಲ್ಲ. ಆದ್ರೆ ದುರದೃಷ್ಟ ನಮ್ಮದು, CM ಪತ್ನಿಯು ಸೈಟ್ ವಾಪಸ್ ಕೊಟ್ಟಿದ್ದಾರೆ. ಇದು ರಾಜಕೀಯ ಪ್ರೇರಿತ ಅಂತೇಳಿ ಸಚಿವ Chaluvarayaswamy ಕಿಡಿಕಾರಿದ್ದಾರೆ. ಇನ್ನ CM Siddaramaiah ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಅವರು ಸಮರ್ಥ ಆಡಳಿತಗಾರ. ಇಂಥ ಲೀಡರ್ Congress ನಲ್ಲಿರೋದು BJPಗೆ ಸಹಿಸೋದಕ್ಕೆ ಸಾಧ್ಯವಾಗ್ತಿಲ್ಲ. ನಾವು 3 ಚುನಾವಣೆ ಗೆದ್ದಿದ್ದೇವೆ, ಮುಂದೆ 2028ರಲ್ಲೂ ನಮ್ಮದೇ ಸರ್ಕಾರ ಬರಲಿದೆ ಅಂತೇಳಿ Chaluvarayaswamy ಹೇಳಿದ್ದಾರೆ. ನಮ್ಮಲ್ಲಿ BJPಯಷ್ಟು ಕಿತ್ತಾಟ ಇಲ್ಲ. Siddaramaiah ನವರು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಇದ್ದಾರೆ. dk shivakumar ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದಾರೆ. ಅದನ್ನ ಹೊರತುಪಡಿಸಿ ನಾವು ಮಾತನಾಡಿದ್ರೆ ಅದು ನಮ್ಮ ನಮ್ಮಲ್ಲಿ ಮಾತ್ರ. BJPಯಲ್ಲಿರುವಷ್ಟು ಗೊಂದಲ ನಮ್ಮಲ್ಲಂತೂ ಇಲ್ಲ.
BJP ಯವರು ತೊಡೆ ತಟ್ಟಿಕೊಂಡ ಹಾಗೆ ನಾವೇನು ಗೊಂದಲ ಮಾಡಿಕೊಂಡಿಲ್ಲ. ಎಲ್ಲಾ ಸಚಿವರಿಗೆ ನಮಗಿದ್ದಷ್ಟೇ ಸಹನೆ ಇರೋದಿಲ್ಲ. ನೀವೇನಾದ್ರೂ ಕೆಣಕಿ ಕೇಳಿದ್ರೆ ಅವರು ಹೇಳಿಬಿಡ್ತಾರೆ ಅಂತೇಳಿ ಸಚಿವ Chaluvarayaswamy ಹೇಳಿದ್ದಾರೆ. ಹಾಗಾದ್ರೆ ಸಚಿವ Chaluvarayaswamy ಮತ್ತು DineshGunduRao ಅವರು ಹೇಳಿದಂತೆ ಮೂಡ ಪ್ರಕರಣದಲ್ಲಿ BJPಯ ಷಡ್ಯಂತ್ರ ಇದೆಯಾ? Siddaramaiah ನವರ ಮೇಲೆ ಗೂಬೆ ಕೂರಿಸಬೇಕು ಅಂತಲೇ ಈ ಪ್ರಕರಣದಲ್ಲಿ ED ಎಂಟ್ರಿ ಕೊಟ್ಟಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.